ಓಂ ಶ್ರೀ ರಾಘವೇಂದ್ರಾಯ ನಮಃ.
ಇಲ್ಲಿ ಪಾಸಿಟಿವ್ ವೈಬ್ರೇಷನ್ ಹೇಗಿದೆ ಅಂದ್ರೆ, ನೀವು ಯಾರೇ ಇಲ್ಲಿ ಬಂದು ಸೇವೆ ಮಾಡಿದ್ರು Rayaru ಕೈ ಬಿಡಲ್ಲ. ಎರಡು ಮೃತ್ತಿಕಾ ಬೃಂದಾವನ ಒಟ್ಟಿಗೆ ಒಂದೇ ಸ್ಥಳದಲ್ಲಿರೋದು ಇದಿನ್ನೂ ವಿಶೇಷ. ರಾಯರನ್ನ ನಂಬಿದವ್ರಿಗೆ Rayaru ಎಂದಿಗೂ ಕೈ ಬಿಡಲ್ಲ, ಬಿಟ್ಟಿಲ್ಲ, ಬಿಡೋದೂ ಇಲ್ಲ. 10 ನಿಮಿಷ ಬಂದು ರಾಯರ ಮುಂದೆ ಕೂತು ನೀವು ಧ್ಯಾನ ಮಾಡ್ರಿ, ಪರೀಕ್ಷೆ ಮಾಡಬಹುದು. ಏನಂತ ಮಾಡ್ತೀರಾ? 3 ದಿವಸ ಆರಾಧನೆ ಮಾಡಿದೀನಿ, ನನ್ಗೆ ಈ ಸತಿ ಏನ್ ಪವಾಡ ಆಗತ್ತೆ ನೋಡೋಣ ಅಂತಾರೆ. ಅಸ್ಪೃಷ್ಟ ದೋಷಗಂಧಾಯ ಕಲ್ಯಾಣ ಗುಣಸಂಧವೇ ನಮೋ ನಮೋ ಭಕ್ತಮುಕ್ತಿದಾಯನೇ ಶೇಷಶಾಯಿನೇ. ಜನ್ಮಾದ್ಯಸ್ಯ ಯತೋನ್ವಯಾದಿತರ್ಥಶ್ರಾರ್ಥೇಶ್ವ ವಿಘ್ನಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಹ್ಯಂತಿಯಂ ಸೂರಯಃ. ತೇಜೋ ವಾರಿಮೃದಾಮಿತಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕೋಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾತ್ ಅಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಚಿತ್ರೈವದಿಶ್ಚ ಗಂಭೀರೈರ್ವಾಕ್ಯೇ ಮಾನೈರಖಂಡಿತೈ ಗುರುಭಹಂ ಮಿಂಜಯಂತೆ ಭಾತಿ ಶ್ರೀ ಜಯತೀರ್ಥವಾಕ್. ಕಂಸಧ್ವಂಸಿ ಪದಾಂಬೋಜ ಸಂಸಕ್ತೋ ಹಂಸಪುಂಗುಹ ಬ್ರಹ್ಮಣ್ಯ ಗುರುರಾಜಾಖ್ಯೋ ವರ್ತತಾ ಮಮ ಮಾನಸೆ. ಪದವಾಕ್ಯ ಪ್ರಮಾಣಾಬ್ಧಿ ವಿಕೃತ ವಿಶಾರದಾಂ ಲಕ್ಷ್ಮೀ ನಾರಾಯಣ ಮುಂದೆ ವಿದ್ಯಾಗುರುನ್ಮಮ. ಅರ್ತಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಭಕ್ತಾನಾಂ ಮಾನಸಾಂಬೋಜ ಭಾನವೇ ಕಾಮಧೇನುವೇ ನಮತಾಂ ಕಲ್ಪತರವೇ ವಿಜೀಂದ್ರ ಗುರುವೇ ನಮಃ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೋಘಾಕರಾನಹಂ ವಾದಿರಾಜ ಗುರುನಂದೇ ಹಯಗ್ರೀವಪದಾಶ್ರಯಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತ್ಯೋ ರಾಘವೇಂದ್ರಂ ತಮಾಶ್ರಯೇತ್. ಸರ್ವಸರ್ವಂ ಸಹೇಶಾನಾಂ ಸಭಾಸ್ವಚಿತವಾದಿರಾಟ್ ಸರದಾ ಸರದೋ ಭೂಯಾತ್ ರಘುನಾಥ ಮುನೀಶ್ವರಃ. ವಿದ್ವತ್ ಪಂಕಜ ಮಾರ್ತಾಂಡಃ ವಾದಿಮತ್ತೇವ ಕೇಸರಿ ಜಗನ್ನಾಥ ಗುರುರ್ಭೂಯಾತ್ ಧ್ಯಾಯಸೇ ಶ್ರೇಯಸೇ ಮಮ. ಶ್ರೀಮತ್ಕೃಷ್ಣಪದಾಂಬೋಜ ಮಾನಸಂ ಕವಿಪುಂಗವಂ ಶ್ರೀಮದ್ವಿದ್ಯಾ ಪ್ರಸನ್ನಾದ್ಯಂ ಗುರುನ್ ವಂದೇ ನಿರಂತರಂ. ಶ್ರೀಕೃಷ್ಣ ಚರಣಾಂಬೋಜ ವಿಳಾಸಕ್ತಮಾನಸಾಂ ವಿದ್ಯಾಪಯೋನಿಧಿ ಗುರುನ್ ವಂದೇಹಂ ಬುದ್ಧಿಶುದ್ಧಯೇ. ಶುಕಶಾಸ್ತ್ರ ಸುಧಾಂಬೋಧಿ ವಾಚಾಂ ವಿಹರಣೋತ್ಸುಕಾನ್ ವಿದ್ಯಾ ವಾಚಸ್ಪತಿಂ ವಂದೇ ಕೃಷ್ಣ ಸಂದರ್ಶನೋತ್ಸುಕಾನ್. ಆಪಾದಮೌಳಿಪರ್ಯಂತಂ ಗುರುಣಾಮ ಆಕೃತಿಂ ಸ್ಮರೇ ತೇನ ವಿಘ್ನಾಃ ವಿನಶ್ಯಂತಿ ಸಿದ್ಧಿಚ್ಛಿತ ಮನೋರಥಾಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಬ್ರಹ್ಮ ಮಂಗಳಕರವಾದಂತಹ ಗುರುರಾಯರ ಆರಾಧನಾ ಮಹೋತ್ಸವದ ಪೂರ್ವಾರಾಧನೆ ಪ್ರಾರಂಭವಾಗಿದೆ.
ಶ್ರೀ ಗುರುರಾಯರ ಭಕ್ತರು ಅಸಂಖ್ಯ, ಲೆಕ್ಕ ಹಾಕ್ಲಿಕ್ಕಾಗಲ್ಲ. ಮನೆಗಳಲ್ಲಿ, ಮನ ಮನಗಳಲ್ಲಿ ತಿರುಪತಿ ತಿಮ್ಮಪ್ಪ, mantralaya ರಾಗಪ್ಪ ಪ್ರತಿಯೊಬ್ಬರ ಮನದಲ್ಲೂ ನೆಲೆಸಿರುವಂತಹ ಏಕೈಕ ಗುರುಗಳು ಅಲ್ವಾ? ಯಾರೇ ಕೇಳಿ mantralaya ಪ್ರಭುಗಳ ಸೇವೆ ಮಾಡಿ, ರಾಯರ ಸೇವೆ ಮಾಡಿ. ನಾವು ಈ ಲೌಕಿಕವಾಗಿ ಹೇಳಬೇಕು ಅಂದ್ರೆ, ಈ ಟ್ರಸ್ಟ್ ಡೀಡ್ ಮಾಡಿದಾಗ ಅಲ್ಲಿ ಬರೀತಾರೆ ನೋ ಕ್ಯಾಸ್ಟ್ ನೋ ಕ್ರೀಡ್ ಅಂತ. ಅಂದ್ರೆ ರಾಯರ ಭಕ್ತರು ಎಲ್ಲಿದ್ದಾರೆ ಅಂತ ಕೇಳೋಂಗಿಲ್ಲ, ಎಲ್ಲಿ ಇಲ್ಲ ಅಂತ ಕೇಳಬೇಕು. ಎಲ್ಲಿದ್ದಾರೆ ರಾಯರ ಭಕ್ತರು ಕೇಳಬಾರ್ದು, ಕೇಳಿದ್ರೆ ಅದು ತಪ್ಪಾಗತ್ತೆ. ಈಗ ಸೂರ್ಯನ ಕಿರಣ, ಚಂದ್ರನ ಕಾಂತಿ ಎಲ್ಲಿ ಬೀಳಲ್ಲ? ಬೀಳದಿರೋ ಜಾಗ ಇದೆಯಾ? ಕೆಲವು ಕಡೆ ಬೀಳದೇನೂ ಇರಬಹುದು. ಯಾಕಂದ್ರೆ ಭೂಮಿ ಸುತ್ತುತ್ತಾ ಇರುತ್ತಲ್ಲ, ಭೂಮಿಯ ಸುತ್ತ ಸುತ್ತುತ್ತಾ ಇದ್ದಾಗ ಒಂದು ಕಡೆ ಕತ್ಲಾಗತ್ತೆ, ಒಂದು ಕಡೆ ಬೆಳಕಾಗತ್ತೆ. ಆದ್ರೆ ರಾಯರದ ಹಾಗಲ್ವಂತೆ ಅಲ್ವಾ? ಅದಕ್ಕೆ ಅವ್ರಿಗೆ ರಾಯರ ಸ್ತೋತ್ರದಲ್ಲಿ ವಾಕ್ಯ ಬರೋದೇನೋ, ಅಗಮ್ಯ ಮಹಿಮಾ ಲೋಕೆ, ಎಲ್ಲಾ ಲೋಕಗಳು ರಾಯರ ಮಹಿಮೆ, ರಾಯರ ಕೀರ್ತಿ, ರಾಯರ ತಪಸ್ಸಿನ ಶಕ್ತಿ ಎಲ್ಲ ಕಡೆ ಸಾರಿದೆ, ಎಲ್ಲ ಕಡೆ ಹರಡಿದೆ. ಹೌದಾ? ಎಲ್ಲಾರ ಒಂದು ಕಡೆ ತೋರಿಸಿ ರಾಯರ ಸ್ಮರಣೆ ಇಲ್ಲದೆ ಇವತ್ತೊಂದು ಜೀವ ಇದೆ ಅಂತ. ಹೌದಾ? ಇದೆಯಾ ಎಲ್ಲಾದ್ರೂ? ಎಲ್ಲೂ ಇಲ್ಲ ಅಲ್ವಾ? ಕಾಮಧೇನು ಕಲ್ಪವೃಕ್ಷ, ಹೌದಲ್ವಾ? ಪ್ರತಿಯೊಬ್ಬರು ರಾಯರ ಮಹಿಮೆ ಕೊಂಡಾಡದೇ ಇರೋರೇ ಇಲ್ಲ. ಹೌದಾ? ಹೋಗಿ ರಾಯರಿಗೆ ಶರಣ ಆಗದೆ ಇರೋರೇ ಇಲ್ಲ. ಬಿಡಿ, ಕಲಿಯುಗ ಅದು ನಡೀತಾ ಇರತ್ತೆ. ಕೆಲವ್ರಿಗೆ ಅದು ಒಳಗಡೆ ಯಾವ ರೀತಿ ಆ ಜೀವಕ್ಕೆ ಇದಿರುತ್ತೋ ಅಂಥವ್ರು ರಾಯರ ಮಹಿಮೆ ಅರ್ಥ ಮಾಡ್ಕೊಂಡಿರಲ್ಲ. ಆದರೆ ರಾಯರ ಅನುಗ್ರಹ ಪಡೆದವರು, ರಾಯರನ್ನ ನಂಬಿದವ್ರಿಗೆ Rayaru ಎಂದಿಗೂ ಕೈ ಬಿಡಲ್ಲ, ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ಪಾಸ್ಟು, ಪ್ರೆಸೆಂಟು, ಫ್ಯೂಚರ್ ಮೂರು ಇಟ್ಕೋಬೇಕು. ಅದೇ ನಂಬಿಕೆ ಅಲ್ವಾ? ಆಚಾರ್ಯರ ಬಂದ ತಕ್ಷಣ ಹೇಳಿದ್ರಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಅದು ಇವತ್ತು ನಾವುಗಳು ಹೇಳ್ಕೊಂಡ್ ಬರ್ತಾ ಇದೀವಿ. ಇದು ಯಾವತ್ತಿಂದೋ ಎಂದೋ ದಾಸರು ವಾಕ್ಯ ಹಾಕೊಟ್ಟಿದ್ದನ್ನ ಇವತ್ತು ನಾವು ಅನುಸರಿಸ್ತಾ ಇದೀವಿ. ಆ ಅನುಸರಿಸ್ಬೇಕು ಅನ್ನೋ ಮನಸ್ಸು ಕೊಟ್ಟವ್ರು ಯಾರು? Rayaru ಅಲ್ವಾ? ಹಾಗಾದ್ರೆ ರಾಯರನ್ನ ಯಾಕಷ್ಟು ನಂಬ್ತೀವಿ ಅಲ್ವಾ? ಒಂದು ಪುಟ್ಟ ಮಗು, ಬಾಲಕ, ಹೌದಾ? ಒಂದು ಈಗ ಈ ಮಗುಗೆ ಎಷ್ಟು ವರ್ಷ ಇರ್ಬೋದು? ಮೊದ್ಲು ಸ್ತೋತ್ರ ಯಾವ್ದು ಹೇಳ್ಕೊಡ್ತೀರಾ ಮನೇಲಿ? ಕೂಸು ಪೂಜ್ಯಾಯ ರಾಘವೇಂದ್ರಾಯ ಒಂದ್ ಹೇಳ್ಬಿಡಮ್ಮ, ನಿಂಗೆ ಹಾಲು ಕೊಡ್ತೀನಿ.
ಹೌದು ತಾನೆ? ಇದೆ ಅಲ್ವಾ? ವಯೋವೃದ್ಧರು ಹಾಸಿಗೆ ಹಿಡಿದಿರ್ತಾರೆ, ಏನಾಗ್ತಾ ಇದ್ರು, ರಾಯರೇ ನಮ್ಮನ್ನು ಉದ್ಧಾರ ಮಾಡಿ. ಫಸ್ಟ್ ವಾಕ್ಯ ಬರದೆ ರಾಯರೇ ನಮ್ಮನ್ನು ಉದ್ಧಾರ ಮಾಡಿ, ಸ್ವಾಮಿ ನರಸಿಂಹ, ಸ್ವಾಮಿ ಶ್ರೀನಿವಾಸ, ಇದನ್ನು ಹೇಳ್ಕೊಳ್ತಾರೆ. ಅಂದ್ರೆ ಆ ಗುರುದ್ವಾರ, ಗುರುಗಳ ಮುಖಾಂತರದಲ್ಲೇ ಹೋಗ್ಲೇಬೇಕು ಅನ್ನೋದು ಆ ಒಂದು ಸಣ್ಣ ಮಗುವಿಂದ ಹಿಡಿದು ವಯೋವೃದ್ಧ ವ್ಯಕ್ತಿಗಳ ತನಿಖ ಮನಸ್ಸಿಗೆ ಬೇರೆ ಸಮೇತ ಊರಿರೋದು. ಕೇವಲ ಮಾತಿನ ಬಾಯಿನ ತುದಿಯಲ್ಲ, ಮನಸ್ಸಿನ ಆಳದಿಂದ ಬರತ್ತೆ Rayaru ಅಂತ. ನೀವು ಎಷ್ಟೇ ಆತಂಕದಲ್ಲಿರಿ, ಎಷ್ಟೇ ಮನಸ್ಸಿಗೆ ಭಾರವಾಗಿರ್ಲಿ, ಏನೇ ನಾನಾ ರೀತಿಯಾದಂತಹ ಮನಸ್ಸಿಗೆ ಕ್ಲೇಶಗಳಿರ್ಲಿ, 10 ನಿಮಿಷ ಬಂದು ರಾಯರ ಮುಂದೆ ಕೂತು ನೀವು ಧ್ಯಾನ ಮಾಡ್ರಿ. ನಮಗೆ ಗೊತ್ತಿಲ್ದಂಗೆ ರಾಯರ ಮುಂದೆ ನಿಂತ್ರೆ ಆನಂದ ಬಾಷ್ಪ. ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇರೋದು, ನಾವು ನಮಗೆ ಆಗಿರೋದು ಅನುಭವ ಹೇಳ್ತಾ ಇರೋದು ಇಲ್ಲಿ. ಯಾವುದೋ ನಾನಾ ರೀತಿಯಾದಂತ ಇದ್ದಿದ್ದೇ ಇರುತ್ತೆ. ಸ್ವಾಮಿಗಳಾದ ತಕ್ಷಣ ಏನು ಇದಲ್ಲ, ಇರುತ್ತೆ. Mantralaya ಪ್ರಭುಗಳ ಮುಂದೆ ಹೋಗಿ ಮೂಲ brundavana ದರ್ಶನ ಮಾಡಿದಾಗ ನಮಗೆ ಗೊತ್ತಿರಲ್ಲ, ಆ ಆನಂದ ಬಾಷ್ಪ ಬಂದ್ಬಿಡುತ್ತೆ. ಯಾಕೆ ಅಂದ್ರೆ ಮಗು ತಾಯಿ ಹತ್ರ ಹೇಳ್ಕೊಂಡಂಗೆ ಅಲ್ವಾ? ನೋಡಿ, ನಿಮ್ಗಾಗ್ಲೇ ಆನಂದ ಬಾಷ್ಪ ಯಾಕೆ ಬರುತ್ತೆ? ಆ Rayaru ಅನ್ನೋದು ಇದೆಯಲ್ಲ ಆ ಪದ, ಅದ್ರ ಮುಂದೆ ಇನ್ನೊಂದು ಪದ ಇಲ್ಲ. ನಂಬಿದವರಿಗೆ ಆ ಒಂದು ರಾಯರ ಮಹಿಮೆ, ರಾಯರ ಶಕ್ತಿ ಖಂಡಿತ ಅನುಭವಿಸಿರ್ತಾರೆ, ಹೌದಲ್ವಾ? ಯಾರು ರಾಯರ ಸನ್ನಿಧಾನಕ್ಕೆ ಬರ್ತಾರೋ ಅವ್ರಿಗೆ ಯಾವುದೋ ಒಂದು ರೀತಿ ಭಗವಂತ ಏನೋ ಒಂದು ಅನುಗ್ರಹ ಮಾಡೇ ಇರ್ತಾನೆ ಅಲ್ವಾ? ಮಾಡದೆ ಇವತ್ತು ಯಾರು ಇದ್ದಾರ ತೋರಿಸಿ ನೋಡೋಣ. ಇಲ್ಲ ಅಂದ್ರೆ ಮನೆ ಮನೆಗಳಲ್ಲಿ, ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ರಾಜ್ಯ ರಾಜ್ಯಗಳಲ್ಲಿ, ದೇಶ ವಿದೇಶದಲ್ಲೂ ರಾಯರ ಆರಾಧನೆ ಆಗತ್ತೆ ಅಂದ್ರೆ ಏನ್ರಿ ರಾಯರ ಮಹಿಮೆ ಅಲ್ವಾ? ನಾವು ನಮ್ಮ ಪರಂಪರೆ, ಆಚಾರ್ಯ ಮಧ್ವರ ಪರಂಪರೆಯಲ್ಲಿ ಬಂದಿದ್ದಾರೆ. ನಾವು ಆ ಒಂದು ಅನುಷ್ಠಾನ, ಆ ಒಂದು ಧರ್ಮ, ಆ ಒಂದು ಸ್ವಾಮಿ ನಿಷ್ಠೆ ನಮ್ಮ ಗುರುಗಳು ಅಂತ ಹೇಳ್ತೀವಿ. ಎಲ್ಲಾ ಧರ್ಮದವರು ಆ ರಾಯರನ್ನ ನಂಬ್ತಾರೆ ಅಂದ್ರೆ ನಾವು ನಂಬ್ಲೇಬೇಕು. ನಮ್ಮಲ್ಲಾರೋ ಒಂಚೂರು ಆಚೆ ಈಚೆ ರಾಯರ ಆರಾಧನೆ ಆಯ್ತ್ರಿ, ಪಂಚಾಮೃತ ಅಭಿಷೇಕ ಕೊಡ್ತಾರ್ರಿ. ನಾವು ನೋಡ್ತಾ ಇದೀವಿ ಎಂತೆಂತ ಜನ, ಎಂತೆಂತ ಭಕ್ತರಿದ್ದಾರೆ ಅಂದ್ರೆ ಪ್ರತಿ ಗುರುವಾರ ಉಪವಾಸ ಮಾಡ್ತಾರೆ.
ಒಬ್ಬರು, ನಾವು ಸ್ವಲ್ಪ ದಿವಸಗಳ ಹಿಂದೆ ಒಬ್ರು ಭೇಟಿಯಾಗಿದ್ರು, ರಾಜಕೀಯದಲ್ಲಿ ದೊಡ್ಡ ಸ್ಥಾನದಲ್ಲಿ ಇದ್ದಾರೆ. ತಾಯಿ ಮಗ ಇಬ್ರು ಪ್ರತಿ ಗುರುವಾರ ಉಪವಾಸ, ಪ್ರತಿ ಗುರುವಾರ ರಾಯರ ಸನ್ನಿಧಾನಕ್ಕೆ ಹೋಗಿ ಸೇವೆ ಸಮರ್ಪಣೆ ಮಾಡದೆ ಅಲ್ಲಿ ಏನ್ ಪ್ರಸಾದ ಕೊಡ್ತಾರೋ ಅದನ್ನ ಸ್ವೀಕಾರ ಮಾಡ್ತಾರೆ. ಇದು ರಾಯರ ತಪಸ್ಸಿನ ಶಕ್ತಿ. ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಅವ್ರು ತಪಸ್ ಮಾಡಿರೋದು, ಹೌದಾ? ಅವ್ರಿಗೇನ್ ಎಲ್ಲ ತ್ಯಾಗ ಮಾಡಿದ್ರು, ಹೌದಾ? ಬೃಂದಾವನದಲ್ಲಿ ಕೂತು ಇವತ್ತು ಅನುಗ್ರಹ ಮಾಡ್ತಾ ಇದ್ದಾರೆ ಅಂದ್ರೆ ಲಕ್ಷ ಲಕ್ಷ ಅಲ್ಲ, ಲಕ್ಷ ಅಲಕ್ಷ ಕೋಟಿ ಕೋಟಿ ಭಕ್ತರ ಗುಂಪು ಇವತ್ತು ನಾವು ನೋಡ್ತೀವಿ. ಕಳೆದ ಗುರುಪೌರ್ಣಿಮೆ ದಿವಸ, ಹಿಂದಿನ ದಿವಸ ನಾವು mantralaya ಕ್ಷೇತ್ರದಲ್ಲಿ ಇದ್ವಿ. ಮೂಲರಾಮದೇವ್ರ ದರ್ಶನ, ರಾಯರ ದರ್ಶನ, ಗುರುರಾಜರಾಯರೇ, ಹಿಂಗೆ ನಾವು ಒಂದು ಹೆಜ್ಜೆ ಇಡಕ್ಕೆ ಅಲ್ಲಿ ಜಾಗ ಇಲ್ಲ. ಈ ಬೆಂಗಳೂರು ಟ್ರಾಫಿಕ್ ಜಾಮ್ ಏನು, mantralaya ಭಕ್ತರ ಜಾಮ್, ಟ್ರಾಫಿಕ್ ಜಾಮ್ ಏನೂ ಅಲ್ಲ. ಅಂದ್ರೆ ಯಾರನ್ನು ಹುಡ್ಕೊಂಡು ಹೋಗ್ತಾ ಇರೋದಲ್ಲಿ? ಗುರುಗಳ ಪಾದ ಸೇವೆ, ಗುರುಗಳ ದರ್ಶನದಿಂದ ನಮಗೆ, ನಮ್ಮೆಲ್ಲರಿಗೂ ಅಂದ್ರೆ ಪ್ರತಿಯೊಬ್ಬರಿಗೂ ಏನೆಲ್ಲ ಕ್ಲೇಶಗಳು ಅಂಟಿದ್ಯೋ ಅದೆಲ್ಲ ಪರಿಹಾರ ಅವರ ಬಳಿ ಸಿಗತ್ತೆ ಅನ್ನೋದು ನಿಶ್ಚಯ, ಹೌದಾ? ಅದೇ ನಂಬಿಕೆ, ಆ ದೃಢ ನಂಬಿಕೆನೆ ನಮ್ಮನ್ನೆಲ್ಲ ಇವತ್ತು ಈ ರಾಯರ ಆರಾಧನೆ, ರಾಯರ ದರ್ಶನ, ರಾಯರ ಪಾದೋದಕ, ರಾಯರ ಅಭಿಷೇಕ, ರಾಯರ ಪ್ರಸಾದ, ರಾಯರ ಹಸ್ತೋದಕ ಇದೆಲ್ಲ ತಗೊಳ್ಳಿಕ್ಕೆ ಸಾಧ್ಯ ಆಗಿರೋದು. ಇದೆಲ್ಲ ನಮಗೆ ಹೇಗೆ ಸಿಗ್ತಾ ಇದೆ? ಕೋಟಿ ಜನ್ಮ ಸಮುತ್ತೇನ ಪುಣ್ಯ ನೈವತ್ತು ಲಭ್ಯತೆ. ಕೋಟಿ ಕೋಟಿ ಜನ್ಮದಲ್ಲಿ ಪುಣ್ಯ ಮಾಡಿದ್ದರೆ ಮಾತ್ರ ರಾಯರ ಪ್ರಸಾದ ಸಿಗ್ಲಿಕ್ಕೆ ಸಾಧ್ಯ, ರಾಯರ ದರ್ಶನ ಆಗ್ಲಿಕ್ಕೆ ಸಾಧ್ಯ, ಹೌದಲ್ವಾ? ಹಾಗಾಗಿ ಅಷ್ಟ್ ಸಿಕ್ಕರೆ ಸಾಕಾ? ಹಾಗಾರೆ ಸಿಕ್ಕರೆ ಸಾಕಲ್ವಾ? ಮತ್ತೆ ನಾವೇನ್ ಮಾಡ್ಬೇಕು? ಇನ್ನೂ ಹೆಚ್ಚು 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 ರಾಯರ ಸೇವೆ ಮಾಡಬೇಕು, ರಾಯರಿಗೆ ಪ್ರೀತಿಕರವಾದಂತಹ ಕಾರ್ಯವನ್ನು ಮಾಡಬೇಕು. ಅದು ಮಾಡಿದಾಗ ಮಾತ್ರ ಅನುಗ್ರಹವನ್ನು ಮಾಡ್ತಾರೆ ಅಲ್ವಾ? ಪೂರ್ವಾವತಾರಿಗಳಾದಂತಹ ನಮ್ಮ ಮೂಲ ಗುರುಗಳು ಶ್ರೀ ವ್ಯಾಸರಾಜರು, ಇಲ್ಲಿ Rayaru ಶ್ರೀ ವಿಶೇಷವಾಗಿ ಮೂಲರಾಮ್ ದೇವರನ್ನ ಅರ್ಚನೆ ಮಾಡಿದ್ರು, ಅಲ್ವಾ? ಪ್ರತ್ಯಕ್ಷ ದರ್ಶನ ಎಂಥ ಭಾಗ್ಯ, ಹೌದಲ್ಲ? ಅವರು ಸಶರೀರವಾಗಿ ಬೃಂದಾವನಸ್ಥರಾಗಿ ಇವತ್ತು ನಮ್ಮನ್ನೆಲ್ಲ ಉದ್ಧಾರ ಮಾಡ್ಬೇಕು ಅಂತಾನೆ ನೆಲ್ಸಿದ್ರು. ನಮ್ಮನ್ನೆಲ್ಲ ಉದ್ಧಾರ ಮಾಡಿ ನಮ್ಮನ್ನೆಲ್ಲ ಒಂದ್ ದಡಕ್ಕೆ ಹಾಕ್ಬೇಕು ಅಂತಾನೆ ಅವರು ಅವತಾರ ಮಾಡಿರೋದು. ಶ್ರೀ ವ್ಯಾಸರಾಜರು, ಕೃಷ್ಣದೇವರಾಜ 6 ಜನ ಚಕ್ರವರ್ತಿಗಳಿಗೆ ರಾಜಗುರುಗಳಾದಂತಹ ಮಹನೀಯರು ಎಲ್ಲವನ್ನ ತ್ಯಾಗ ಮಾಡಿ ಬಿಸಿಲು ಬಂಡೆ ಮೇಲೆ ಒಕ್ಕೂತ್ರು. ಯಾಕೆ? ಏನ್ ಬೇಕಾಗಿತ್ತು ಅವ್ರಿಗೆ ಅಲ್ವಾ?
ಪೂರ್ವ, ಅದಕ್ಕೆ ಪೂರ್ವ ಶ್ರೀ ಪ್ರಹ್ಲಾದರಾಜರು, ಏನು ವೈಭವ ಅಲ್ವಾ? ಅಂಥ ಪರಂಪರೆ, ಭವ್ಯ ದಿವ್ಯ ಜ್ಯೇಷ್ಠ ಪರಂಪರೆ ಅಲ್ವಾ ಆಚಾರ್ಯ ಮಧ್ವರ ಸಿದ್ಧಾಂತ ಅನ್ನೋದು. ಯಾಕೆ ಹಾಕೊಟ್ರು? ಇವತ್ತು ನಾವು ನಮ್ಮಲ್ಲಾರ ಒಂಚೂರು ಸೋಮಾರ್ತನ ಮಾಡ್ತೀವಿ, ಹೌದಾ? ಸೋಮಾರ್ತನ ಮಾಡ್ತೀವಿ. ಏನ್ ಹೇಳಿ, ಏ ಅಭಿಷೇಕ ಆಯ್ತಪ್ಪ, ಬೇಗ ಒಂಚೂರು ಲೋಟ ಪಂಚಾಮೃತ ಕುಡ್ಕೊಂಡು 1 ಅವರ್ ರೆಸ್ಟ್ ತಗೊಂಡ್ ಬರೋಣ, ಅಲ್ಲಿ ಯಾರೋ ಆಚಾರ ಪ್ರವಚನ ಅದು ಮಾಡ್ತಾರೆ, ನಾವು ಊಟದ ಟೈಮ್ ಕರೆಕ್ಟ್ ಆಗೋಣ, ಜಾಂಗಟ ಬಾರಿಸ್ತಾರೆ, ಮಹಾಮಂಗಳಾರತಿಗೆ ಹೊಟ್ಟೋಗೋಣ, ಹೌದಲ್ಲ? ಇವತ್ತು ದಿನಾ ನಮಸ್ಕಾರ ಮಾಡ್ತೀವ್ರಿ, ಇವತ್ತೇನು ಇನ್ನೊಂದ್ 2 ನಮಸ್ಕಾರ ಎಕ್ಸ್ಟ್ರಾ ಹಾಕ್ಬೋಣ ಸಾಕು ಅಂತ ಅಷ್ಟೇ ನಾವು ಮಾಡೋದು, ಹೌದಲ್ಲ? ಬೇರೆ ಏನಾರು ಮಾಡ, ಇವತ್ತು ತುಂಬಾ ರಶ್ ಇತ್ರಿ, ಇವತ್ತು ನಮಸ್ಕಾರನೇ ಹಾಕಕ್ಕಾಗ್ಲಿಲ್ಲ, ಹೋಗ್ಲಿ ಬಿಡಿ, ಪಂಚಾಮೃತ ಸಿಕ್ತಲ್ಲ ಸಾಕು. ಆರಾಧನೆ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ವಲ್ಲ. ಏನು ಆರಾಧನೆ ಅಂದ್ರೆ ಏನು? ಹೌದಾ? ಹೇಳ್ತೀರಾ ಯಾರಾದ್ರೂ? 3 ದಿವಸ ಆರಾಧನೆ ಅಂದ್ರೆ ಏನು? ಪೂರ್ವ, ಮಧ್ಯ, ಉತ್ತರ ಆರಾಧನೆ ಅಂದ್ರೆ ಏನು? ಯಾರು ಹೇಳಬಲ್ಲಿರಾ?
Rayaru ಬೃಂದಾವನದಲ್ಲಿ ಕಣ್ತೆರೆದು ನಮ್ಮನ್ನೆಲ್ಲ ನೋಡುವಂತ ಶುಭ ಶುಭ.
ಹತ್ರಕ್ಕೆ ಬಂದಿದ್ದೀರ. ಈ ಪೂರ್ವ ಆರಾಧನೆ, ಮಧ್ಯ ಆರಾಧನೆ, ಉತ್ತರ ಆರಾಧನೆ. ಮಧ್ಯಾರಾಧನೆ ಅಂದ್ರೆ ಅವರು ಭಗವಂತನ ಧ್ಯಾನಾಸಕ್ತರಾಗಿ brundavana ಪ್ರವೇಶ ಮಾಡಿದ ದಿನ, ಆಯ್ತಾ? ಪೂರ್ವಾರಾಧನೆ ಅಂದ್ರೆ ಅವರು ನಿರ್ಯಾಣ ಅಂದ್ರೆ ಭಗವಂತನ ಧ್ಯಾನಾಸಕ್ತರಾಗಿ ಬೃಂದಾವನಸ್ಥರಾದ್ರಲ್ಲ, ಅದಕ್ಕೆ ಪೂರ್ವ ದಿವಸ 3 ದಿವಸ ಮಾಡಬೇಕು ಅನ್ನೋ ಒಂದು ಪದ್ಧತಿ. ಆದರೆ ಅದು ಎಲ್ಲಿಗೆ ಲಿಂಕ್ ಇರುತ್ತೆ? ಈ ವರ್ಷ ಉತ್ತರಾರಾಧನೆ ಮಾಡ್ತೀವಿ, ಇವತ್ತು ಪೂರ್ವಾರಾಧನೆ, ನಾಳೆ ಮಧ್ಯಾರಾಧನೆ, ನಾಡಿದ್ದು ಉತ್ತರಾರಾಧನೆ, ಹೌದಾ? ನಾಡಿದ್ದು ಉತ್ತರಾರಾಧನೆ ನಾವೇನೋ 3 ದಿವಸ ಆಯ್ತು ಅಂತ ಅಂತೀವಿ, ಮುಗಿಸ್ತೀವಿ ಅಲ್ವಾ? ಆದರೆ ನಾಡಿದ್ದು ಉತ್ತರಾರಾಧನೆ ಆಗತ್ತಲ್ಲ, ಮುಂದಿನ ವರ್ಷ ಪೂರ್ವಾರಾಧನೆ ತನಕ ಇವತ್ತು ಮಾಡಿರೋ ಸೇವೆಗಳೆಲ್ಲ ಫಲ ಕೊಡ್ತಾ ಬರ್ತಾರೆ. ಮುಂದಿನ ವರ್ಷ ಪೂರ್ವಾರಾಧನೆಗೆ ಲಿಂಕ್ ಅದು. ನಮಗ್ ಕಾಣೋದು 3 ದಿವಸ, ಆದ್ರೆ ಅದು ಲಿಂಕ್ ಉದ್ದಕ್ಕೂ ಇದ್ದೇ ಇರತ್ತೆ. ಅದಕ್ಕೆ ಭಗವಂತನಿಗೆ ಮಾತ್ರ ಹೇಳ್ತೀವಿ, ಗುರುಗಳಿಗೆ ಹೇಳಲ್ವೇ? ನಿತ್ಯೋತ್ಸವ ನಿತ್ಯ ಮಂಗಳ ಅಂದ್ರೆ ಪ್ರತಿ ದಿವಸಾನು ಮಂಗಳಕರ, ಪ್ರತಿ ದಿವಸವೂ ಆರಾಧನೆ. ಆರಾಧನೆ ಅಂದ್ರೆ ಏನು? ವಿಶೇಷವಾಗಿ ಆಚರಣೆ ಮಾಡೋದು. ಆದ್ರೆ ನೀವ್ ಹೇಳಿದ್ರಲ್ಲ ವಾಕ್ಯ ಸತ್ಯ. ಏನಂದ್ರೆ ಈ 3 ದಿನಗಳ ಕಾಲದಲ್ಲಿ ಗುರುಗಳು ಬೃಂದಾವನದಲ್ಲಿದ್ದು ಬಹಿರ್ಮುಖವಾಗಿ ಅಂತರ್ಮುಖಿಗಳಾಗಿ ಭಗವಂತನ ಧ್ಯಾನಾಸಕ್ತರಲ್ಲಿರ್ತಾರೆ. ಆರಾಧನೆ 3 ದಿವಸಗಳಲ್ಲಿ ಬಹಿರ್ಮುಖವಾಗಿ ಬಂದಂತಹ ಎಲ್ಲ ಭಕ್ತರು ಯಾವ ಸೇವೆ ಮಾಡ್ತಾರೋ ಅವರು ಭಗವಂತನ ವಿಶೇಷ ಅನುಗ್ರಹವನ್ನ ತಗೊಂಡು 3 ದಿವಸ ಯಾರ ಆರಾಧನೆ ಸೇವೆ ಮಾಡ್ತಾರೋ ಅವ್ರಿಗೆಲ್ಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ನೀವು ಬೇಕು ಅಂದ್ರೆ ಪರೀಕ್ಷೆ ಮಾಡಿ. ಪರೀಕ್ಷೆ ಯಾರು ಮಾಡಲ್ಲ ಬಹುಶಃ, ಪರೀಕ್ಷೆ ಮಾಡಬಹುದು. ಏನಂತ ಮಾಡ್ತೀರಾ? 3 ದಿವಸ ಆರಾಧನೆ ಮಾಡಿದೀನಿ, ನನ್ಗೆ ಈ ಸತಿ ಏನ್ ಪವಾಡ ಆಗತ್ತೆ ನೋಡೋಣ ಅಂತಾರೆ. ರೀ, ನಾವು ಮುಂದಿನ ವರ್ಷ ಆರಾಧನೆ ನೋಡ್ತೀವಲ್ಲ, ಅಲ್ಲಿ ತನಕ ಭಗವಂತ ಜೀವನ್ ಗಟ್ಟಿ ಇಟ್ಟಿರ್ತಾನಲ್ಲ, ಅದೇ ದೊಡ್ಡ ಪವಾಡ. ಪವಾಡ ಅಂದ ತಕ್ಷಣ ನಮ್ಗೆ ಮೈಸೂರು ಪ್ಯಾಲೇಸ್ ಬಂದ್ಬಿಡೋದು, ಅಥವಾ ಇನ್ನೊಂದು ಯಾವ್ದೋ ದೊಡ್ಡ ಪೋಸ್ಟ್ ಕೊಟ್ಬಿಟ್ಟು ಪುಣ್ಯ ಅಂತ ಈ ಚೂಮಂತ್ರ ತರ ತೋರಿಸ್ತಾರಲ್ಲ, ಖಂಡಿತ ಅದಲ್ಲ. ನಮಗೆ ವರ್ಷ ವರ್ಷ ಆರಾಧನೆ ಭಾಗವಹಿಸಿ ಅವರ ಸೇವೆ ಮಾಡ್ಲಿಕ್ಕೆ, ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಸಮಯ ಕೊಡ್ತಾರೆ, ಅವಕಾಶವನ್ನ ಕೊಡ್ತಾರಲ್ಲ, ಅದೇ ದೊಡ್ಡ ಪವಾಡ. ಹೌದಲ್ವಾ? ಜನ್ಮವಲ್ಲವೇ ಜನ್ಮ ವ್ಯರ್ಥವಲ್ಲವೇ ಅಲ್ವಾ? ದಾಸರುಗಳ ಕೀರ್ತನೆಗಳು ಮಾಡಿದ್ರಲ್ಲ ಅವತ್ತೆಲ್ಲ, ಅದೆಲ್ಲ ಸಾಮಾನ್ಯಕ್ಕೆ ಮಾಡಿಲ್ಲ. ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ ಅಂತ ಯಾಕೆ ಮಾಡಿದ್ರು? ನಾವು ವ್ಯರ್ಥ ಮಾಡ್ತಾ ಇರ್ತೀವಿ. ಈಗ ಒಂದು ಉದಾಹರಣೆ ಹೇಳ್ತೀನಿ, ಉದಾಹರಣೆ ಅಲ್ಲ, ಪ್ರಾಕ್ಟಿಕಲ್ ಇದು. ದಿನದಲ್ಲಿ 24 ಗಂಟೆ ನಮಗ್ ಟೈಮ್ ಇದೆ, ಹೌದಾ? ಆದ್ರೆ ನಾವು ಮನೆಯಲ್ಲಿ ದಿನಕ್ಕೆ 24 ನಿಮಿಷ ದೇವ್ರಿಗೆ ಕೊಡ್ತೀವಾ ಹೇಳಿ ನೋಡೋಣ. 24 ಗಾಯತ್ರಿ ಮಾಡೋದು ಆಮೇಲೆ ಏನೆಲ್ಲ 24ಕ್ಕೆ ಹೋಲಿಸ್ತಾರ ಅಲ್ಲ ಅಂತ ಅಲ್ವಾ? 24 ಗಂಟೆ 24 ನಿಮಿಷ ದೇವ್ರ ಗಾಯತ್ರಿ ಅಟ್ಲೀಸ್ಟ್ ದೇವ್ರ ಪೂಜೆಗೆ ಇಡ್ತೀವ ಮೀಸಲು. ನಮ್ ಜೀವನ ಹೆಂಗೆ ವ್ಯರ್ಥ ಆಗ್ತಾ ಇದೆ? ಯಾಕಂದ್ರೆ ಕೀರ್ತನೆ ಹೇಳಿದ್ವಲ್ಲ, ದಾಸರು ಮಾಡಿರೋದು ನಾವಲ್ಲ. ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ, ವ್ಯರ್ಥ ಆಗ್ತಾ ಇದೆ ಜೀವನ. ಯಾರು ಅದನ್ನ ಭಾಗ್ಸಕ್ಕಾಗತ್ತಾ? ಫಸ್ಟ್ ಡಾಕ್ಟರ್ ಹತ್ರ ಹೋಗ್ತೀವಿ, ಆರೋಗ್ಯ ಕೆಟ್ಟಿದೆ ಅಂತ. ಯಾಕೋ ನನ್ನ ಮಗ ಸಪ್ಪೆ ಇದ್ದಾನೆ, ಯಾಕೋ ನನ್ನ ಮಗಳು ಸಪ್ಪೆ ಇದ್ದಾರೆ, ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂತ. ಫಸ್ಟ್ ಡಾಕ್ಟರ್ ಬುದ್ಧಿ ಹೇಳ್ ಕಳಿಸ್ತಾರೆ, ಬುದ್ಧಿಗೆ ಚೆನ್ನಾಗೇ ಇದೆ ನಿಮ್ ಮಗಂಗೆ, ಫಸ್ಟ್ ನೆಟ್ಗೆ ಇವತ್ತಿನ ಬೆಂಗಳೂರು, ಹೈದರಾಬಾದು, ಬಾಂಬೆ, ಡೆಲ್ಲಿ, ಮದ್ರಾಸು ಟ್ರಾಫಿಕ್ ಅಲ್ಲಿ ಫಸ್ಟ್ ನಿಮ್ ಮಕ್ಳಿಗೆ ಹೇಳಿ 8 ಗಂಟೆ ಚೆನ್ನಾಗಿ ನಿದ್ದೆ ಮಾಡಕ್ ಹೇಳಿ ಅಂತಾರೆ. ಹೌದಾ? 8 ಅವರ್ಸ್ ನಿದ್ದೆ ಡಾಕ್ಟರ್ ಹೇಳೋದೇ ಅದು, ಹೌದಾ? 24 ಗಂಟೆಯಲ್ಲಿ 8 ಮೈನಸ್ ಮಾಡ್ರಿ, ಕ್ಯಾಲ್ಕುಲೇಟರ್ ತಗೊಳ್ಳಿ ಯಾರು ಬೇಗ. ಇನ್ನು ಎಷ್ಟು ಉಳಿತು? 16. ಒಳ್ಳೆ ಲೆಕ್ಕಾಚಾರಿ. 16 ಗಂಟೆಲಿ ನಮಗ್ ದಿನ ಊಟ ಹಾಕೋರು ಯಾರು? ಆಫೀಸು. ಅವ್ರು ಹೇಳ್ತಾರೆ ಮಿನಿಮಮ್ 8 ಅವರ್ಸ್ ಡ್ಯೂಟಿ ಅಂತಾರೆ. ಎಷ್ಟಾಯ್ತು? 8 8 16. ಇನ್ನು ಉಳಿಕೆ ಎಷ್ಟು? ಇನ್ನು 8 ಉಳಿದಿತ್ತು. ಬೆಂಗಳೂರಲ್ಲಿ ಯಲಹಂಕ ಇಂದ ನೀವು ರಾಜಾಜಿನಗರ ಆಫೀಸ್ ಹೋಗ್ಬೇಕು ಅಂದ್ರೆ ಆಕಾಶ ಭೂಮಿ ಒಂದಾಗೋಗಿರುತ್ತೆ. ಎಷ್ಟು ಅವರ್ ಬೇಕು? 3 ಅವರ. ಜ್ಞಾನ ಭಕ್ತಿ ವೈರಾಗ್ಯ ಡಮಾರ್. 3 ಅವರ್ ಹೋಗಕ್ ಮಾತ್ರ, ಬರಕ್ಕೆ 2. ಜ್ಞಾನ ಇಲ್ಲ, ಭಕ್ತಿ ಇಲ್ಲ, ಡಮಾರ್ 5 ಅವರ್. ಇನ್ನು ಉಳಿಕೆ ಎಷ್ಟು? 3 ಅವರ. ಅಯ್ಯಯ್ಯೋ, ಹಂಗಾರೆ ನುಂಗ್ಬಿಟ್ವಿ ನಾವು ಅಲ್ವಾ?
ಆ 3 ಅವರ್ ಏನೇನ್ ಸಾಧನೆ? ಸಾಯಂಕಾಲ ಬಂದ ತಕ್ಷಣ, ಆಫೀಸಿಂದ ಬಂದ ತಕ್ಷಣ ಪ್ರತಿಯೊಬ್ಬರ ಮನೇಲೂ ಮಾಯಾಜಾಲ ಒಂದಿದೆ. ಏನು? TV full form ಏನು? ಟೆಲಿವಿಷನ್. ನನ್ಗೆ ಇಂಗ್ಲಿಷ್ ಬರಲ್ಲ ಆಯ್ತಾ, ಅದು ಕರೆಕ್ಟ್ ಆಗಿದೆ. ಟಿವಿ ಉಲ್ಟಾ ಗೊತ್ತಾ? ಟಿ ಅಂದ್ರೆ ತತ್ವ, ವಿ ಅಂದ್ರೆ ವಿರುದ್ಧ, ತತ್ವದ ವಿರುದ್ಧ ತೋರ್ಸೋದೇ ಟಿವಿ. ಹೂರಿ, ನಾನು ದೂಷಣೆ ಮಾಡ್ತಾ ಇಲ್ಲ, ಅದ್ರಲ್ಲಿ ಒಳ್ಳೆ ವಿಷಯನೂ ಇದೆ, ಹೌದಾ? ತತ್ವದ ವಿರುದ್ಧ ರೆಡಿ ಇರುತ್ತೆ. ಏನಕ್ಕೆ ಅಂದ್ರೆ ದಿನಾ ಸಂಜೆ 5:30 ಆನ್ ಆಗ್ಬಿಟ್ರೆ ಯಾವ ಫೋನು, ಯಾವ ಮೆಸೇಜು, ಯಾವ ಪ್ರೋಗ್ರಾಮ್ ಇರಲ್ಲ, ಯಾವ ಪ್ರವಚನ. ಆಚಾರ್ಯ ಇರೋದು ಪ್ರವಚನ ಮಾಡ್ಕೊಳಕ್ಕೆ, ಮಠ ಇರೋದು ಪ್ರವಚನ ಹೇಳ್ಸಕ್ಕೆ, ಹೌದಲ್ಲ? ಸೊ 5:30ಯಿಂದ 8:30 ಓಡ್ತಾ ಇರತ್ತಲ್ವಾ, ಏನದು? ಸ್ವಲ್ಪ ಬಿಡಿಸಿ. ಸಿ ರಿಯಲ್, ನಮ್ಮ ಜೀವನವನ್ನ ಸತ್ಯತೆಗಳನ್ನು ತೋರಿಸ್ತಾನೆ. ಸಿ ರಿಯಲ್, ಸಿ ರಿಯಲ್ ಅಲ್ವೇನ್ರಿ? 2 ಅವರ್ಸ್ ಅಲ್ಲಿ ಡಮಾರು, ಇನ್ನು ಉಳಿಕೆ 1 ಅವರ್, ಇನ್ನು 1 ಅವರ್ ಉಳಿತಾ? ಬೆಳಗ್ಗೆ ನಮ್ದು ದಿನಾ ನಮ್ ಯೋಗ್ಯತೆನ ಯಾರು ತೋರಿಸ್ತಾ ಇರ್ತಾರಲ್ಲಿ. ಯಾವ್ದು ಹೇಳಿ? ಹಾಫ್ ಅನ್ ಅವರ್. ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ, ಹೇಳಿ ಅಲ್ವಾ? ಇನ್ನು ಉಳಿಕೆ ಎಷ್ಟು ಅವರು? ಇನ್ನು 30 ಮಿನಿಟ್ಸ್ ಅಷ್ಟೇ ಉಳೀತು. ಆ 30 ಮಿನಿಟ್ಸ್ನು ಎಕ್ಸ್ಪೈರ್ ಆಗೋಗಿರತ್ತೆ ಚೌಕ, ವ್ಯಾಲಿಡಿಟಿ ಕ್ಲೋಸ್ ಆಗೋಗಿರತ್ತೆ ಮರ್ಚೌಕ. ಅದು ಅದ್ರ ಮೇಲೆ ಅಭಿಮಾನ ಎಷ್ಟಿರತ್ತೆ ಅಂದ್ರೆ, ಮನೆ ಬೈಕೋಬೇಡಿ ಹೆಣ್ಮಕ್ಳೆಲ್ಲ ಬೈಕೋಬಾರ್ದು, ಆ ಚೌಕದ ಮೇಲೇನೆ ಅಭಿಮಾನ ಜಾಸ್ತಿ ಇರತ್ತೆ ಅಲ್ವಾ? ನೀರ್ಗೆ ಹಾಕಿದ್ರೆ ನೆನೆಯಲ್ಲ, ಬೆಂಕಿಗೆ ಹಾಕಿದ್ರೆ ಸುಡಲ್ಲ ಅಂತ ಎಕ್ಸ್ಪೈರಿ ಡೇಟ್ ಮುಗ್ದೋಗಿರತ್ತೆ. ಅದ್ರ ಮೇಲೆ ಅಭಿಮಾನ ಇಟ್ಕೊಂಡು ನಾವು ಜಗಳ ಆಡ್ಕೊಂಡು ಮನೇಲಿ ಇನ್ನೇನ್ ಟೈಮ್ ಆಗೋಗಿರತ್ತೆ, ಯಾರಿಗೋಸ್ಕರ ದುಡಿಲೇಬೇಕಾಗಿದೆ. ಅದಕ್ಕೆ ಇವತ್ತೇನಾಗೋಗಿದೆ, ಮೊಬೈಲ್ ಯುಗ ಆಗೋಗಿದೆ, ಮೊಬೈಲ್ ಪ್ರಪಂಚ ಆಗಿದೆ. ದೇವ್ರ ಮನೇಲೆ ಒಂದು ಚಾರ್ಜರ್ ಕಿಟ್ ಹಾಕ್ಬಿಟ್ಟಿರ್ತೀರ, ಚಾರ್ಜ್ ಹಾಕೋಬೇಕಲ್ಲ ಫೋನು. ನೀವು ಗಾಯತ್ರಿ ಜಪ ಇಟ್ಕೋಬೇಕು, ಅದರಲ್ಲಿ ಓಂ ಭೂರ್ಭುವ ಸ್ವಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಅಲ್ಲಿ ಹೇಳ್ತಾ ಇರತ್ತೆ, ನೀವು ಬರೀ ಮಣಿ ಅಲ್ಲಾಡಿಸ್ತಾ ಇರ್ತೀರ. ನಾಮೋದ್ರ ಹಾಕೋಬೇಕು, ಬೇಗ ಡಬ್ಬಿ ರೆಡಿ ಮಾಡಮ್ಮ, ಟೈಮ್ ಆಗೋಯ್ತು, ಬೇಗ ರೆಡಿ ಮಾಡಮ್ಮ, ಬಾಕ್ಸ್ ರೆಡಿ ಮಾಡಮ್ಮ, ಹೊರಡ್ಬೇಕು ಅಮ್ಮ. ಮಂತ್ರ ಏನ್ ಹೇಳ್ತೀರಾ? ದೇವ್ರ ಮಂಗಳಾರತಿ ಮಾಡ್ಬೇಕಾರೆ ಏ ಮಗಂಗ್ ಹೇಳೋದು, ಏ ಮಗ ಗಾಡಿ ಒಂಚೂರು ಬೇಗ ಹೊರಸ್ಬಿಡಪ್ಪ, ನನ್ ಮಂಗಳಾರತಿ ಆಗೋಯ್ತೀನಿ, ಇನ್ 2 ನಿಮಿಷ ಮುಗಿಸ್ತೀನಿ ಅನ್ನೋದು. ಮಂತ್ರ ಬಂತ ದೇವ್ರ ಬಾಯಿಗೆ? ಮತ್ತೆ ಏನ್ ಮಾಡಿದ್ದು ನೀವು ಪೂಜೆ? ಪೂಜೆ ಏನ್ ಮಾಡಿದ್ರಿ? 30 ನಿಮಿಷದಲ್ಲಿ 20 ನಿಮಿಷ ನಿಮ್ದು ಪ್ರವರ ಓಡ್ತಾ ಇತ್ತು. ಸೊ ದೇವ್ರಿಗೆ ಸಮರ್ಪಣೆ ಮಾಡಿದ್ ಎಷ್ಟ್ ನಿಮಿಷ? 24 ನಿಮಿಷ 24 ಸೆಕೆಂಡ್ ಮಾತ್ರ ಸಮರ್ಪಣೆ ಮಾಡಕ್ಕಾಗದು. ಯಾಕೆ ಹೇಳಿ? ದೇವ್ರಿಗೊಂದು ನಮಸ್ಕಾರ ಮಾಡ್ತೀವಲ್ಲ ಅಷ್ಟೇ, ಅದು 24 ಸೆಕೆಂಡಲ್ಲಿ ನಮಸ್ಕಾರ. ತಕ್ಷಣ Rayara ಸ್ತೋತ್ರ ಒಂದು ಹೋಗ್ತಾ ಏನಾರ ಹೇಳ್ಕೊಳ್ಳೋಣ ಅನ್ನೋದು. ಈ ತರ ರಾಯರ ಮಠ ಇತ್ತು ಅಂದ್ರೆ ಪಾಪ ಗಾಡಿ ಮೇಲೆ ನಮಸ್ಕಾರ ಮಾಡೋದು, ರಾಯರ ಅದಕ್ಕೂ ಅನುಗ್ರಹ ಮಾಡ್ತಾರ್ರಿ, ಬಿಡಲ್ಲ, ಹೌದಲ್ವಾ? ಇಷ್ಟು ಕೊಟ್ಟಾಗ ನಾವು ಇಂಥ ಆರಾಧನೆ ದಿವಸಗಳಲ್ಲಿ ಯಾವ್ದ್ಯಾವ್ದಕ್ಕೋ, ಯಾವ್ದೋ ಪಾರ್ಟಿ ಅಂತೆ, ಯಾವ್ದೋ ಪಿಕ್ನಿಕ್ ಅಂತೆ, ಅದಕ್ಕೆಲ್ಲ ರಜಾ ಸಿಗತ್ತೆ. ದೊಡ್ಡವರ ದಿನ, ಹರಿ ದಿವಸ, ಏಕಾದಶಿ, ದಶಮಿ, ಏಕಾದಶಿ, ದ್ವಾದಶಿಗಳಲ್ಲಿ ಇಲ್ಲ ರಾಯರ ಆರಾಧನೆ ಪರಂಪರೆ ಯಾವುದೇ ಆರಾಧನೆ ಬರಲಿ, ಎಲ್ಲದಕ್ಕೂ ರಜಾ ಸಿಗಲ್ಲ, ಒಪ್ಕೊಳ್ಳೋಣ. ಅಟ್ಲೀಸ್ಟ್ ಇಂಥ ದೊಡ್ಡ ದಿವಸಗಳಲ್ಲಿ ಒಂದು ಅರ್ಧ ದಿವಸ ಗುರು ರಾಯರ ಸೇವೆಗೆ ಮುಡುಪು ಕಟ್ಟಿ, ಸ್ವಾಮಿ ನಮ್ಮನ್ನು ಇಷ್ಟರ ಮಟ್ಟಿಗೆ ನಮ್ಮನ್ನು ಉದ್ಧಾರ ಮಾಡಿದೀರಾ, ಇನ್ನೂ ನಮ್ಮನ್ನು ಉದ್ಧಾರ ಮಾಡಿ. ಕಿಮಲಬ್ಧಂ ಭಗವತೆ ಶ್ರೀನಿಕೇತನೆ ಪರ ಭಗವಂತ ಸಂತುಷ್ಟನಾದ್ರೆ ಗುರುಗಳ ಮುಖಾಂತರ ಅನುಗ್ರಹ ಮಾಡೇ ಮಾಡ್ತಾನೆ, ಹೌದಲ್ಲ? ಅಪ್ಯಚಿತ್ತ ಗುರುದ್ವಾರ ಅಂತ ಯಾಕೆ ಹೇಳ್ತೀವಿ ನಾವು? ಅಪ್ಲಿಕೇಶನ್ ಹಾಕ್ಬೇಕಾಗಿರೋದು ಯಾರಿಗೆ? ಗುರುಗಳಿಗೆ. ನೇರ ಹರವೃಷ್ಟೇ ಗುರುಸ್ತ್ರಾತ ಗುರುರಷ್ಟೇ ನ ಕಶ್ಚನ. ನಾವು ದೇವ್ರನ್ನ ಹಿಡಿತೀವಿ ಅಂದ್ರೆ ಪರಮಾತ್ಮ ಸಿಗಲ್ಲ ಕೈಗೆ, ಅದೃಶ್ಯನಾಗಿ ಹೊಟ್ಟೋಗ್ತಾನಂತೆ. ಆದ್ರೆ ಗುರುಗಳ ಹಂಗಲ್ವಂತೆ, ನನ್ ಭಕ್ತ ಬರ್ತಾನೆ, ನಾನು ಅವನನ್ನು ಉದ್ಧಾರ ಮಾಡ್ಬೇಕು ಅಂತಾನೆ Rayaru ಕೂತಿದ್ದಾರೆ, ಹೌದಲ್ಲ? ನೀವು ತಿಮ್ಮಪ್ಪನ ಸನ್ನಿಧಾನಕ್ಕೆ ಓಡೋಗ್ತೀರಾ? ಅದೇ ಕಲ್ಯಾಣೋತ್ಸವ ಇಂಥದಕ್ಕಾದ್ರೆ ಓಡೋಗ್ತೀರಾ. ಕಷ್ಟ ಹೇಳ್ಕೊಳ್ಳೋದು ದೇವ್ರ ಹತ್ರ ಫಸ್ಟ್ ಹೇಳ್ಕೊಳ್ಳಲ್ಲ, ಫಸ್ಟ್ ಗುರುಗಳ ಪಾದಕ್ಕೆ ಬಂದ್ಬೀಳೋದು. ಯಾರ ಗುರುಗಳು ಹೇಳಿದ್ರಂತೆ ಒಂದ್ 16 ನಮಸ್ಕಾರ ಹಾಕಿ, ಇಷ್ಟ್ ದೀಪ ಹಚ್ಚಿಡಿ, ಅದ್ ಹಚ್ಚಿ ಇದು ಹಚ್ಚಿ ಅಂದ್ಯಾರೆ ಅದಕ್ಕೆ ಅಂತಾರೆ, ಹೌದಲ್ವಾ? ಹಾಗಾಗಿ ನಾವು ಮಾಡ್ಬೇಕಾಗಿರೋದು ಏನಿದೆಯೋ ಅದನ್ನ ಅತಿ ಮುಖ್ಯವಾದಂತಹ ಮನಸ್ಸಿನಲ್ಲಿ ತೆಗೆದುಕೊಂಡು ಆ ಗುರುಗಳ ಸೇವೆಯನ್ನ ಮಾಡ್ಬೇಕು. ಆ ಸೇವೆ ಮಾಡಿದಾಗ ಹೇಳಿದ್ವಲ್ಲ, ಕಿಮಲಬ್ಧಂ ಭಗವತೆ ಪ್ರಸನ್ನೆ ಶ್ರೀನಿಕೇತನೆ, ಪರಮಾತ್ಮ ಸಂತುಷ್ಟನಾಗಿ ಹೋಗ್ತಾನಂತೆ. ಸಂತುಷ್ಟನಾಗಿ ಗುರುಗಳ ಮುಖಾಂತರದಲ್ಲಿ ಅನುಗ್ರಹ ಮಾಡಿ ಉದ್ಧಾರ ಮಾಡಿ ನಮ್ಮನ್ನ ದಡಕ್ಕೆ ಸೇರಿಸ್ತಾರೆ, ಹೌದಲ್ಲ? ಸೊ ಅದಕ್ಕೆ ನಾವು ಮಾಡ್ಬೇಕಾಗಿರೋದೇನು ಅಂದ್ರೆ ಅವರ ಪ್ರೀತಿಕರವಾದಂತಹ ಕಾರ್ಯವನ್ನು ಮಾಡ್ಬೇಕು. ಪಾರಾಯಣ, ನಿತ್ಯ ಗಾಯತ್ರಿ ಜಪ, ಪಾರಾಯಣ, ಇದನ್ನು ಮೂರನ್ನ ಸಮರ್ಪಣೆ ಮಾಡಿದ್ರೆ ಸಾಕು. ನಾವು ಹಿಂಗೆ ಎರಡು ಬೊಕ್ಸೆ ಇಟ್ಕೊಂಡು ಕೇಳ್ತೀವಿ, ಸ್ವಾಮಿ ನಮ್ಮನ್ನು ಉದ್ಧಾರ ಮಾಡೋ ಅಂತ. ನಾವ್ ಹಿಂಗೆ ಹಿಡಿಯೋದೇ ಬೇಡಂತೆ, ಇದರಿಂದ ಚೆಲ್ಲೋಗತ್ತಂತೆ, ಅಷ್ಟು ಪುಣ್ಯವನ್ನ ಧಾರೆ ಎರಿತಾರೆ ಗುರುಗಳು. ಹಾಗಾಗಿ ನಾವು ಶ್ರದ್ಧೆ, ಆ ಭಕ್ತಿ, ನಿಷ್ಠೆ, ಸ್ವಾಮಿ ನಿಷ್ಠೆ, ವಿಶ್ವಾಸ, ನಂಬಿಕೆ ಎಲ್ಲವನ್ನು ಅವ್ರ ಪಾದದಲ್ಲಿ ಇಟ್ಟಾಗ ನಮ್ಮನ್ನ ಕ್ಲೀನಾಗಿ ಎತ್ತಿ ಒಳ್ಳೆ ಸ್ಥಳದಲ್ಲಿ ಕೂಡಿಸ್ತಾರಂತೆ. ಕೂಡಿಸ್ತಾರೆ ಅಂದ್ರೆ ನಾವು ಮಾಡ್ಬೇಕಾಗಿರೋದು ಜ್ಞಾನ ಕಾರ್ಯಕ್ಕೆ ಒತ್ತು ಕೊಟ್ಟು ಆಚಾರ್ಯ ಮಧ್ವರ ಪರಂಪರೆಯಲ್ಲಿ ಹಾಗೆ ಕೊಟ್ಟಂತಹ ಅನೇಕ ಅಪರೋಕ್ಷ ಜ್ಞಾನಿಗಳು ಆ ಒಂದು ಏನು ಮಾಡಿಕೊಟ್ಟಿದಾರೋ ಅದನ್ನ ನಾವು ತಿಳ್ಕೋಬೇಕು. ಹಾಗಾದ್ರೆ ಭಗವಂತ ನಮ್ಗೆ ಹೇಗೆ ಅನುಗ್ರಹ ಮಾಡ್ತಾನೆ ನಮಗ್ ಗೊತ್ತಾಗತ್ತಾ? ಖಂಡಿತ ಗೊತ್ತಾಗತ್ತೆ. ಇವತ್ತು ನಾವು ನಗ್ನಾಗ್ತಾ ಇದೀವಿ, ಪ್ರತಿಯೊಂದು ಅವಕಾಶವನ್ನ ಒಂದೊಂದು ಹಂತದಲ್ಲೂ ನಾವು ಬೆಳೀತಾ ಇದೀವಿ ಅಂದ್ರೆ ಗುರು ಅನುಗ್ರಹನೇ, ಭಗವಂತನ ಅನುಗ್ರಹವನೇ, ಹೌದಲ್ಲ? ನಾವ್ ಯಾರನ್ನ ಹಿಡಿಬೇಕಂಗಾರೆ ಗಟ್ಟಿಯಾಗೆ? ಗುರುಗಳನ್ನ ಹಿಡಿಬೇಕು, ಮುಖ್ಯ ಪ್ರಾಣದೇವರನ್ನ ಹಿಡಿಬೇಕು ಅಲ್ವಾ?
ಭಗವಂತನ ಅವರಿಬ್ರು ಹಿಡಿದ್ರೆ ನಾವ್ ಹಿಡ್ದಂಗೆ ಲೆಕ್ಕ. ನಮ್ದೊಂಥರ ಚೈನ್ ಲಿಂಕ್ ಅಲ್ವಾ? ಇಂಜಿನ್ ಕಡೆ ಬೋಗಿ, ಇಂಜಿನ್ ಮಾತ್ರ 100 ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ, ಬೋಗಿ ಹಂಗಾರೆ 30 ಕಿಲೋಮೀಟರ್ ಸ್ಪೀಡ್ ಹೋಗುತ್ತಾ? ಇಲ್ಲ ಅಲ್ಲ, ಒಂದೇ ಸ್ಪೀಡ್ ಹೋಗುತ್ತೆ. ಆ ಒಂದೇ ಸ್ಪೀಡ್ ಹೋಗ್ಬೇಕು ಅಂದ್ರೆ ನಾವು ಇವ್ರನ್ನ ಗಟ್ಟಿಯಾಗಿ ಹಿಡಿಬೇಕು. ಅವ್ರು ಯಾರು ಹಿಡಿತಾರೆ? ಮುಖ್ಯ ಪ್ರಾಣದೇವ್ರು ಹಿಡಿತಾರೆ. ಅವ್ರು ಯಾರೋ ಪರಮಾತ್ಮನ ಹಿಡಿತಾರೆ, ಹೌದಲ್ಲ? ಆವಾಗ ನಮ್ಮ ಜೀವನ ಪರ್ಮನೆಂಟ್ ಆಗತ್ತೆ ಅಲ್ವಾ? ಏ ನನ್ ಮಗನ್ ಕೆಲ್ಸಾನೇ ಪರ್ಮನೆಂಟ್ ಇಲ್ರಿ, ಏನ್ ಮಾಡ್ಬೇಕು? ಗುರುಗಳು ಸೇವೆ ಮಾಡಿ. ಅವರು ಮುಖ್ಯ ಪ್ರಾಣದೇವ್ರಿಗೆ ಹೇಳ್ತಾರೆ. ಯಾಕೆ ಅಂದ್ರೆ ಅವರು ಪರಮ ನೆಂಟ, ಅದಕ್ಕೆ ಪರ್ಮನೆಂಟ್ ಅಂತ ಹೇಳ್ರದು. ಪರಮ ನೆಂಟ ಯಾರು ಯಾರಿಗೆ? ಮುಖ್ಯ ಪ್ರಾಣದೇವರು ಪರಮಾತ್ಮನಿಗೆ. ಮುಖ್ಯ ಪ್ರಾಣದೇವರು ಹಾಕಿರೋ ಅಪ್ಲಿಕೇಶನ್ ಪರಮಾತ್ಮ ಯಾವತ್ತೂ ರಿಜೆಕ್ಟ್ ಮಾಡಲ್ವಂತೆ. ಯಾಕಂದ್ರೆ ಪರಮ ನೆಂಟ ಅವನು ಅಲ್ವಾ? ಹಾಗಾಗಿ ಆ ನೆಂಟನನ್ನ ನಾವು ಗಟ್ಟಿಯಾಗಿ ಹಿಡಿದ್ರೆ ಮಾತ್ರ ನಮ್ಮ ಜೀವನ, ನಮ್ಮ ಮನಸ್ಸು, ನಮ್ಮ ಸಂಕಲ್ಪ ಎಲ್ಲ ಪರ್ಮನೆಂಟ್ ಆಗಿ ಶಾಶ್ವತವಾಗಿರತ್ತೆ. ಹಾಗಾಗಿ ಬಂದಂತಹ ಭಕ್ತರಿಗೆ ಈ ಗುರುರಾಯರ ಆರಾಧನಾ ಮಹೋತ್ಸವ ಬ್ಯಾಶೆಟ್ಟಿಹಳ್ಳಿ ವಿಶೇಷವಾಗಿ ಒಂದೇ ಸ್ಥಳದಲ್ಲಿ ಎರಡು ಬೃಂದಾವನ ನೋಡೋ ಯೋಗ ಇದು ಬಹುಶಃ ನಾವು ನೋಡಿರೋದು ಇದೇ ಮೊದಲನೇದು ಅಂತ ಹೇಳ್ಬೋದು. ಯಾಕೆಂದ್ರೆ ಕೆಳಗೆ ಮೇಲೆ ಮೇಲ್ಮೇಲೇನೆ ಏನೋ ದೇವರ ಸಂಕಲ್ಪ ಅನುಸಾರವಾಗಿ ಅವ್ರಿಗೆ ಯಾವುದೋ ರೀತಿಯಾದಂತಹ ಸೂಚನಾ ರೂಪದಲ್ಲಿ Rayaru ಈ ರೀತಿಯ ಅನುಗ್ರಹವನ್ನು ಮಾಡಿದ್ದಾರೆ. ನಾವು ಬಂದ ತಕ್ಷಣ ಹೇಳಿದ್ವಿ, ಆಚಾರ್ಯರು ರಾಯರ ಮಹಿಮೆಯನ್ನ ನಾನಾ ರೀತಿಯಾದಂತಹ ಅವ್ರಿಗೆ ಆದಂತಹ ಅನುಭವಗಳನ್ನ ಒಂದು ಈ ಮಾಧ್ಯಮದ ಮುಖಾಂತರದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಂದ ತಕ್ಷಣ ಅನ್ಸಿದ್ದು ಅದೇ, ರಾಯರ ಸನ್ನಿಧಾನ ಇಲ್ಲಿ ಪಾಸಿಟಿವ್ ವೈಬ್ರೇಷನ್ ಹೇಗಿದೆ ಅಂದ್ರೆ, ನೀವು ಯಾರೇ ಇಲ್ಲಿ ಬಂದು ಸೇವೆ ಮಾಡಿದ್ರು Rayaru ಕೈ ಬಿಡಲ್ಲ. ಎಲ್ಲಾ ಕಡೆನೂ ರಾಯರಿದ್ದಾರೆ, ಆದ್ರೆ ವಿಶೇಷವಾಗಿ ಒಂದೇ ಸ್ಥಳದಲ್ಲಿ ಮೇಲೆ ಕೆಳಗೆ Rayaru ಕೂತು ಎರಡು ಮೃತ್ತಿಕಾ ಬೃಂದಾವನ ಒಟ್ಟಿಗೆ ಒಂದೇ ಸ್ಥಳದಲ್ಲಿರೋದು ಇದಿನ್ನೂ ವಿಶೇಷ. ಬಹುಶಃ ನಾವು ಈ ಪ್ರಾಂತ್ಯದಲ್ಲೆಲ್ಲ ನೋಡಿದ ಪ್ರಕಾರವಾಗಿ ಇದೇ ಮೊದಲನೇದು ಅಂತ ಹೇಳಲಿಕ್ಕೆ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಇಂತಹ ಪೂರ್ವಾರಾಧನೆ ದಿವಸದಲ್ಲಿ ರಾಯರ ಆರಾಧನಾ 3 ದಿವಸಗಳು ವಿಶೇಷವಾಗಿ ಅತ್ಯಂತ ವಿಜೃಂಭಣೆಯಿಂದ ಬಂದಂತಹ ಎಲ್ಲ ಭಕ್ತರಿಗೂ Rayaru ಅವರ ಏನೇನು ಸಂಕಲ್ಪಗಳು, ಕೋರಿಕೆಗಳು ಎಲ್ಲ ಇದೆಯೋ ಅದೆಲ್ಲ ಗುರುರಾಯರು ಅನುಗ್ರಹವನ್ನು ಮಾಡ್ಲಿ ಅಂತ ಹೇಳ್ತಾ ನಾರಾಯಣ ಸ್ಮರಣೆ ಮಾಡ್ತಾ ಇದ್ವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣ ಅರ್ಪಣಮಸ್ತು.
ॐ श्री राघवेन्द्राय नमः।